Hi all, welcome back to Ramya Kumar Creation. Vlog ಮಾಡೋದು ತುಂಬ ದಿನ ಆಗಿತ್ತು. ಲಾಸ್ಟ್ ಲೇಪನ್ ಬರ್ಡೇ ಆದಮೇಲೆ ನಾನು ವ್ಲಾಗ್ ಏನೂ ಅಪ್ಲೋಡ್ ಮಾಡೇ ಇಲ್ಲ. ಅದು ಕಂಟಿನ್ಯೂಷನ್ ವ್ಲಾಗ್ ಆಗಿದೆ. ನಾವು ಪೂಜೆನ ಮಾಡಿಸಿದ್ಮೇಲೆ, ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಮಾಡಿಸಿದ್ಮೇಲೆ ದೇವರು ಒಂದಿನ ನಮ್ಮ ಮನೆಯಲ್ಲೇ ಇತ್ತು. ಅದಾದಮೇಲೆ ಬುಧವಾರ ನಾನು ದೇವ್ರನ್ನೆಲ್ಲ ಎತ್ತಿದ್ವಿ. ಅದ್ರದ್ದೇನು ಹೂವುಗಳು ಮತ್ತು ಹೋಮ ಮಾಡಿಸಿದ ಬೂದಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಇಲ್ಲಿ ನಾಲೆ ನೀರಿತ್ತಲ್ಲ, ಸೊ ಅಲ್ಲಿ ನೀರಲ್ಲಿ ಬಿಟ್ಬಿಡೋಣ ಅಂತ ಬಂದ್ವಿ. ಯಾರೂ ತುಳಿಯೋ ಜಾಗದಲ್ಲಿ ಹಾಕ್ಬಾರ್ದು ಅಂತ. ನೀರು ಕಡಿಮೆ ಆಗಿದೆ, ಇನ್ನೂ ತುಂಬ ಇರುತ್ತೆ ನೀರಿಲ್ಲಿ. ಇಲ್ಲಿ ಬಟ್ಟೆ ಒಗೆಯೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾರೋ ಏನು ಬಾಟಲ್ಗಳೆಲ್ಲ ಹಾಕ್ತಾರೆ, ಗಾಜಿನ ಬಾಟಲ್ಗಳೆಲ್ಲ ಸುಮಾರು ಬಿಡ್ತಾರೆ ನೀರಲ್ಲಿ, ತುಂಬ ಗಲೀಜಿರುತ್ತೆ. ಅಂದರೆ ದೇವ್ರ ಹೂವು ಎಲ್ಲ ಬಿಟ್ಟರೆ ಅದೇನಿಲ್ಲ ಕೊಳೆಯುತ್ತೆ, ಅದು ಅದ್ರ ಪಾಡಿಗೆ ಅದು ಹೋಗುತ್ತೆ ಕೊಳೆತು. ಬಟ್ ಪ್ಲಾಸ್ಟಿಕ್ಕೆಲ್ಲ ಬಿಡ್ತಾರೆ, ಎಲ್ಲನೂ ಬಟ್ಟೆ ಬಿಡ್ತಾರೆ, ಈ ಬಾಟಲ್ಗಳು, ಸೀಸಾಯಿಗಳು ಈ ಥರದ್ದೆಲ್ಲ ಬಿಟ್ಬಿಡ್ತಾರೆ. ಚಪ್ಪಲಿಗಳು ಕೂಡ ಹೋಗಿರೋದು ನೋಡಿದ್ದೀವಿ, ಅಷ್ಟು ಗಲೀಜಿರುತ್ತೆ. ಹಂಗೆ ಒಂಥರ ನೋಡ್ಲಿಕ್ಕೆ ಚೆನ್ನಾಗೇ ಇರಲ್ಲ, ಎಷ್ಟು ಚೆಂದ ಇದೆ ಇಲ್ಲೆಲ್ಲ ನೀರು, ನಾಲೆ ನೀರೆಲ್ಲ. ಬಟ್ ಈ ಥರ ಎಲ್ಲ ಗಲೀಜು ಮಾಡಿಬಿಡ್ತಾರೆ. ನಾವು ಅವಾಗ ಮೊದಲು ಚುಂಚನಕಟ್ಟೆನಲ್ಲಿ ನಾವು ಅಂದರೆ ಮದುವೆ ಆಗಿ ಹೊಸ್ತ್ರಲ್ಲಿ ಹೋದಾಗ ಚುಂಚನಕಟ್ಟೆನಲ್ಲಿ 3 ವರ್ಷ ಇದ್ವಿ. ನಾಲೆ ನೀರು ಹತ್ರ ಹೋಗಿ ಬಟ್ಟೆ ಒಗಿತಾ ಇದ್ವಿ, ಇಬ್ಬರು ಹೋಗ್ತಿದ್ವಿ. ನಾ ಒಬ್ಬಳೇ ಹೋಗೋದು ಬೇಡ ಅಂದ್ಬಿಟ್ಟು ನಮ್ಮ ಓನರೆಲ್ಲ ಹೇಳೋರು. ಅಂದರೆ ಫಸ್ಟು ಮನೆ ಹತ್ರನೇ ಒಗಿತಾ ಇದ್ದೆ, ಅದಾದಮೇಲೆ ನಾಲೆ ನೀರು ಹತ್ರ ಒಗೆದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾವೇ ಇಷ್ಟಪಟ್ಟು ಹೋಗಿ ಒಂದು ಸ್ವಲ್ಪ ದಿನ ಒಕ್ಕೊಂಬಂದ್ವಿ. ಅದಾದಮೇಲೆ ಯಾರೋ ಅದ್ರಲ್ಲಿ ಬಿದ್ದುಬಿಟ್ರೆ ಎದ್ದೇಳೋಕ್ಕಾಗಲ್ಲ, ಅದು ಕೊಚ್ಕೊಂಡು ಹೊರ್ಟೋಗ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ಹೆದರಿಸ್ಬಿಟ್ರು. ಅದಾದಮೇಲೆ ಆಮೇಲೆ ಕೆಟ್ಟ ಜಾಗ ಎಲ್ಲ ಇರುತ್ತೆ, ಏನೇ ಒಂದು ಮಂತ್ರಿಸಿದ್ರು ತಗೊಂಬಂದು ಆ ಕಡೆನೇ ತಂದು ಬಿಸಾಕ್ತಾರೆ, ಹೋಗಬೇಡಿ ಅಂತ ಹೇಳಿದ್ರು. ಹಂಗಾಗಿ ನಾವು ಹೋಗೋದು ನಿಲ್ಲಿಸ್ಬಿಟ್ವಿ, ನಾವು ಹೋಗ್ಲೂ ಇಲ್ಲ ಅದಾದಮೇಲೆ. ಇನ್ನು ನೆಕ್ಸ್ಟ್ ಡೇ ನಾವು ಮೈಸೂರಿಗೆ ಹೋಗೋಣ ಚಾಮುಂಡಿ ಬೆಟ್ಟಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟ್ವಿ. ಅಲ್ಲಿಂದ ಊರಿಂದ ಮಧುಗಿರಿಯಿಂದನೂ ಅತ್ತೆ ಊರವರು, ನಮ್ಮ ಅತ್ತೆ ಫ್ರೆಂಡ್ಸ್ ಇಬ್ಬರು ಬಂದಿದ್ದರು. ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕು ಅಂತ, ಸರಿ ನೀವು ಆ ಕಡೆಯಿಂದ ಬನ್ನಿ, ನಾವು ಈ ಕಡೆಯಿಂದ ಬರ್ತೀವಿ ಅಂತ ಅಂದ್ಬಿಟ್ಟು ಅವರು ಕೂಡ ಬಂದರು. ಹೋಗಿ ಚಾಮುಂಡಿ ಬೆಟ್ಟ ಎಲ್ಲ ನೋಡಿಕೊಂಡು ಬಂದ್ವಿ. ಅವರು ಮನೆಗೆಲ್ಲ ಬಂದಿದ್ದು ವಿಡಿಯೋ ನಾನು ಮಾಡೋಕ್ಕಾಗಲಿಲ್ಲ. ಮನೆಗೆ ಸಂಜೆ ದೇವಸ್ಥಾನದಿಂದ ಹೋಗೋ ಅಷ್ಟಲಿಕ್ಕೇ ಸಂಜೆ ಆಗೋಗ್ಬಿಟ್ಟಿತ್ತು. ನಾನು ಹೋಗಿದ ತಕ್ಷಣ ಅವ್ರಿಗೆಲ್ಲ ಅಡುಗೆ ಎಲ್ಲ ರೆಡಿ ಮಾಡಬೇಕಲ್ವ, ಹೊಟ್ಟೆ ಹಸ್ಕೊತಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಾಕಾಗಿ ಬಂದಿದ್ದರು. ಹಂಗಾಗಿ ಬೇಗ ಅಡುಗೆ ಮಾಡಬೇಕು ಅಂತ ನಾನು ಏನು ವಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಇಲ್ಲೇನು ಚಾಮುಂಡಿ ಬೆಟ್ಟದಲ್ಲಿ ಏನು ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಹೋಗೋವಾಗಲೇ ಲೇಟಾಗೋಯ್ತು. ಒಂದೇ ಸರಿ ಅಡುಗೆ ಮಾಡಿ ಎಲ್ಲರೂ ಊಟ ಮಾಡಿ ಇನ್ನು ಎಲ್ಲ ರೆಡಿಯಾಗಿ ಪೂಜೆ ಮಾಡಿ ಬರೋ ಅಷ್ಟೊತ್ತಿಗೆ 1:30 ನಾವು ಚಾಮುಂಡಿ ಬೆಟ್ಟಕ್ಕೆ ಬಸ್ ಹತ್ತುವಾಗ. ಅಲ್ಲೂ ಸೀಟ್ ಇರಲಿಲ್ಲ, ರಶ್ ಇತ್ತು. ಹಂಗಾಗಿ ಲಾಸ್ಟಲ್ಲೆಲ್ಲೋ ಸೀಟ್ ಇತ್ತು, ನಿಂತ್ಕೊಳ್ಳೋಕೆ ಸ್ವಲ್ಪ ಜಾಗ ಇತ್ತು ಅಂತ ಅಲ್ಲೇ ಹತ್ಕೊಂಡ್ವಿ ಬಸ್ಗೆ. ಇನ್ನು ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು, ರಶ್ ಏನಿರಲಿಲ್ಲ. ನಾನು ರೀಸೆಂಟಾಗಿ ಬಂದು ಹೋಗಿದ್ದೆ. ನನಗೂ ನಾನು ಬರೋಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಬಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗಲ್ಲ ಅನ್ನಬಾರ್ದು ಅಂತ ಅಂದ್ಬಿಟ್ಟು ಯಾವಾಗ ಹೋದರೂ ಖುಷಿನೇ ನನಗೆ. ಬಟ್ ಮನೇಲಿ ಕೆಲಸ ಇದ್ದಿದ್ದರಿಂದ ಅದು ಇದು ಸ್ವಲ್ಪ ಅಲ್ಪ ಸ್ವಲ್ಪ, ಈಗ ಫಂಕ್ಷನ್ ಆಗೋದಕ್ಕೂ ಮೊದಲು ಎಷ್ಟು ಕೆಲಸ ಇರುತ್ತೋ ಫಂಕ್ಷನ್ ಮುಗಿದ ಮೇಲೂ ಅಷ್ಟೇ ಕೆಲಸ ಇರುತ್ತೆ. ಹಾಗಾಗಿ ನಾನು ಮನೆ ಎಲ್ಲಾದರೂ ಏನಾದರೂ ಕ್ಲೀನ್ ಮಾಡ್ಕೊತೀನಿ, ನೀವು ಹೋಗಿ ಅಂತ ಅಂದೆ. ಇವರು ನೀನು ಬರಲಿಲ್ಲ ಅಂದರೆ ನಾನು ಹೋಗಲ್ಲ ಅಷ್ಟೇ ಅಂತ ನಮ್ಮ ಅಪ್ಪಿನೂ ಹಂಗೆ ಇದು ಮಾಡಿದ್ರು. ಇವರು ನಮ್ಮ ಅತ್ತೆಯವರು ಅಷ್ಟೇ, ನೀನೇ ಬರಲಿಲ್ಲ ಅಂದರೆ ನಾವು ಹೋಗಲ್ಲ ಕಣಮ್ಮ ಅಂತ ಇವರು ಇದು ಮಾಡಿದ್ರು. ಸರಿ ಆಯಿತು ಹೋಗೋಣ ಅಂತ ಹೇಳ್ಬಿಟ್ಟು ಅದೇ ಕೆಲಸಕ್ಕೋಸ್ಕರ ಅಷ್ಟೇ ಉಳ್ಕೊತೀನಿ ಹಿಂದೆ, ಹೋಗ್ಲಿ ಬಿಡಿ ಆಯಿತು ಬಂದೇ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋದ್ವಿ. ಏನು ದೇವಸ್ಥಾನಕ್ಕೆ. ಅಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡಿಸೋಣ ಅಂತ ಇದು ಮಾಡಿದ್ವಿ. ಲೇಪನ್ಗೂ ಬರ್ಡೇ ಇತ್ತಲ್ವ, ಲೇಪನ್ ಬರ್ಡೇನು ಅದೇ ಮಂತೆ ಅಲ್ವಾ ಇದ್ದಿದ್ದು. ಸೊ ಹಂಗಾಗಿ ದೇವರು ಅವನ ಹೆಸ್ರಲ್ಲಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸಿದ್ವಿ. ದೇವಸ್ಥಾನ ಖಾಲಿನೇ ಇತ್ತು ಸದ್ಯ, ನಮ್ಮ ಅದೃಷ್ಟಕ್ಕೇನು ಕ್ಯೂ ಅಷ್ಟೊಂದು ಇರಲಿಲ್ಲ. ತುಂಬ ಪಾಸ್ ಆಗ್ತಾಯಿತ್ತು, ಜನ ಇದ್ದರು ಬಟ್ ಕ್ಯೂ ಲೈನಲ್ಲೇ ಬಿಟ್ಟಿದ್ದವರು, ಪಾಸ್ ಆಗ್ತಾಯಿತ್ತು ಅಷ್ಟೇ, ಜನ ಹಂಗೆ ಮುಂದೆ ಹೋಗ್ತಾಯಿತ್ತು. ಬೇಗ ದರ್ಶನ ಕೂಡ ಆಯಿತು, ಪ್ರಸಾದ ಕೂಡ ಸಿಕ್ತು, ತಿಂದ್ವಿ. ಇನ್ನು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಕ್ಯೂನಲ್ಲಿ ಹೋಗುವಾಗ ಲೇಪನ್ಗೆ ಒಂದು ಸಣ್ಣದು ಗೆಜ್ಜೆ ಸಿಕ್ತು, ಬೆಳ್ಳಿದೇನೆ ಕಾಲು ಗೆಜ್ಜೆ, ದೇವಸ್ಥಾನದಲ್ಲಿ ಸಿಕ್ಕಿರೋದಲ್ವ ಅಂತ ಹೇಳ್ಬಿಟ್ಟು ದೇವ್ರ ಉಂಡಿಗೆ ನಾನು ಹಾಕ್ದೆ. ಅದಾದಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದ ತಿಂದು ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ನಾನೇನು ತೊಗೊಳ್ಲಿಲ್ಲ, ಸುಮ್ಮನೆ ನೋಡ್ತಾ ಇದ್ದೆ ಏನೇನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಚಾಮುಂಡಿ ಬೆಟ್ಟದಲ್ಲಂತೂ ಏನಾದರೂ ನೋಡ್ತಿರೋ ತೊಗೊಬೇಕು ತೊಗೊಬೇಕು ಅನ್ನಿಸ್ತಿರುತ್ತೆ. ಅಷ್ಟು ಚೆನ್ನಾಗಿರೋದು ಏನಾದರೂ ಒಂದು ಕ್ರಿಯೇಟಿವಿಟಿ ಆಗಿರೋದು ಏನಾದರೂ ಒಂದು ಇದ್ದೇ ಇರುತ್ತೆ. ಆ ಥರದ್ದೆಲ್ಲ ಬಂದಿರುತ್ತೆ. ಆಟಿಕೆ ಆಗಿರ್ಬೋದು ಅಥವಾ ದೇವ್ರಿಗೆ ಸಂಬಂಧಪಟ್ಟಿರೋ ಸಾಮಗ್ರಿಗಳಾಗಿರ್ಬೋದು, ಈ ಥರದ್ದೆಲ್ಲ ಬಂದಿರುತ್ತೆ. ಲೇಪನ್ಗಂತೂ ನಾವು ಓದ್ತಾವೆ ಏನಾದರೂ ಒಂದು ತಕ್ಕೊಡ್ಲೇಬೇಕು. ಅದರಲ್ಲೂ ಈ ಥರ ಆಟ ಸಾಮಾನು ಅಂಗಡಿ ಒಂದು ಯಾವ್ದಾರ ಒಂದು ಅಂಗಡಿ ಕಾಣ್ತು ಅಂದರೂ ಮುಗೀತು. ಹೋಗ್ತಾ ಒಂದು ಕೊಡ್ಸ್ಕೊಂಡು ಹೋಗ್ಬೇಕು, ಬರ್ತಾ ಒಂದು ಕೊಡ್ಸ್ಕೊಂಬರ್ಬೇಕು. ಆ ಥರ ಅವನು. ನಾವು ಹೋಗ್ತಾ ಈ ಕಡೆ ಲೈನಲ್ಲಿ ಹೋದ್ವಲ್ಲ, ಹಂಗಾಗಲ್ಲ ಆಟಿಕೆ ಸಾಮಾನು ಅಂಗಡಿ ಏನೂ ಕಾಣಲಿಲ್ಲ. ಆಮೇಲೆ ದರ್ಶನ ಮುಗಿಸ್ಕೊಂಬರ್ಮೇಲೆ ಅವ್ನು ಕೊಡ್ಸ್ಕೊಂಡು ಕರ್ಕೊಂಡ್ಬಂದ್ವಿ. ಬಸ್ಸಲ್ಲಿ ಜಾಗ ಇರಲಿಲ್ಲ, ಸೊ ಸಿಕ್ಕಿದ ಬಸ್ಸಿಗೆ ಬಂದ್ಬಿಡ್ಬೇಕು ಬೆಟ್ಟದಿಂದ ಇಳಿವಾಗ. ಸೀಟು ಅದು ಇದು ಅಂತ ನೋಡ್ಕೊಂಡು ಕೂತ್ಕೊಂಡ್ರೆ ಬಸ್ಗಳು ಹೋಗ್ತಾನೆ ಇರ್ತವೆ, ನಮಗೆ ಟೈಮ್ ಹೋಗ್ತಾ ಇರುತ್ತೆ. ಹಂಗಾಗಿ ಟೈಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾವು ರಶ್ ಆಯಿತು, ಒಂದು ಬಸ್ ಬಿಟ್ವಿ, ಇನ್ನೊಂದು ಬಸ್ಸು ನೋಡ್ಕೊಂಡು ಹತ್ಕೊಂಡ್ವಿ. ಒಂದು ಸ್ವಲ್ಪ ನಿಂತ್ಕೊಳ್ಳೋಕೆ ಜಾಗ ಸಿಕ್ಕಿದ್ರೆ ಸಾಕು ಅಂತ ಹೇಳಿ. ಇನ್ನು ಮನೆಗೆ ಬಂದಮೇಲೆ ಅವರು ಎಲ್ಲ ಬಂದರು, ನಮ್ಮ ಅತ್ತೆ ಫ್ರೆಂಡ್ಸ್ ಅವರು ಎಲ್ಲ ಬಂದರು. ಬಂದು ಅದು ಅವತ್ತಿಂದ ಏನು ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಅವ್ರಿಗೆ ಚಪಾತಿ ಮಾಡಿ ಅಣಬೆದು ಏನು ಮಶ್ರೂಮು ಕರಿ ಮಾಡಿಕೊಟ್ಟೆ. ಎಲ್ಲರೂ ಊಟ ಮಾಡಿ ಮೇಲೆ ರೈಸ್ ಬೇರೆ ಮಾಡಿದ್ದೆ ನಾನು. ಅದು ಕರಿ ಜೊತೆ ಏನು ಅಂದರೆ ಮಶ್ರೂಮ್ ಸಾಂಬಾರೇ ಮಾಡಿಬಿಟ್ಟಿದ್ದೆ ನಾನು, ಗಟ್ಟಿ ಗ್ರೇವಿ ಥರ ಅದನ್ನೇ ಮಾಡಿದ್ದೆ. ಇಷ್ಟಪಟ್ಟು ಅವರು ಚೆನ್ನಾಗಿದೆ ಅಂತ ತಿಂದರು. ಊಟ ಮಾಡಿ ಬೆಳಗ್ಗೆ ಅವ್ರಿಗೂ ಕೂಡ ಬಾಕ್ಸಿಗೆ ಮಾಡಿಕೊಟ್ಟು ಮಾಮೂಲಿ ಕುಣಿಗಲ್ ಟ್ರೈನ್ಗೆ ಹೊರಟ್ರು. ಅವರು ಹೊರಡ್ತೀವಿ ಅಂದ್ಬಿಟ್ಟು ಬೆಳಗ್ಗೆನೇ 7:30ಗೆ ಹೊರಟರು. ಅವ್ರಿಗೆ ಲಂಚ್ ಬಾಕ್ಸ್ಗೆಲ್ಲ ರೆಡಿ ಮಾಡಿಕೊಟ್ಟೆ. ಇದು ಮಾರನೇ ದಿನದ ವಿಡಿಯೋ. ಇದು ರಾತ್ರಿ ಕಿವುಚಿ ಸಾಂಬಾರು, ನಾನು ಇದನ್ನು ಕಿವುಚಿ ಸಾಂಬಾರು ಅಂತೀನಿ. ಸಪ್ಪು ನೀರು ಇದು, ಹಸಿ ಕಾಳೆಲ್ಲ ಹಾಕಿ ನಮ್ಮ ಅತ್ತೆ ಹತ್ರ ಎಲ್ಲ ಬೇಯಿಸಿ ರೆಡಿ ಮಾಡಿಕೊಟ್ಟೆ. ನಮ್ಮ ಅತ್ತೆ ಎಲ್ಲ ಸ್ಮ್ಯಾಶ್ ಮಾಡಿಕೊಟ್ರು ಕೈಯಲ್ಲಿ. ಅದಕ್ಕೆ ಮುದ್ದೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸಾಂಬಾರು ಚೆನ್ನಾಗಿರುತ್ತಿತ್ತು ಬಾಯ್ಕೆಟಾಗೆಲ್ಲ ತಿನ್ನಲಿಕ್ಕೆ. ಕಿವುಚಿ ಮಾಡೋದು ಹಸಿ ಸಾಂಬಾರು ಥರ ಇದು. ಇದು ಕಾಳು ಹಂಗೆ ಒಗ್ಗರಣೆಲ್ಲ ಹಾಕ್ತೆ ಉಸ್ಲಿ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈ ಕಾಳು ಅಷ್ಟೇ, ಇದೆಲ್ಲ ನಮ್ಮಮ್ಮ ತಂದಿತ್ತು, ಅದು ಹಂಗೆ ಇತ್ತು.
ಅವರೆಕಾಳೆಲ್ಲ. ಅವರೆಕಾಳು ಕಡಿಮೆನೇ ತಂದಿದ್ದು, ನಾವು ಬೇರೆ ಅಂಗಡಿನಲ್ಲಿ ತಂದಿದ್ದು, ನಮ್ಮಮ್ಮ ತರುತ್ತೆ ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಬಿಟ್ಟಿದ್ವಂತೆ ಅವರೆಕಾಳು, ಅವರೆಕಾಯಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿತ್ತು. ಈ ಹಸಿ ಕಾಳು ಹಸಿಕಾಯಿ ಬಿಡೋ ಸೀಸನ್ ಅಂತೂ ಎಷ್ಟು ತಿಂದರೂ ಸಾಕಾಗಲ್ಲ. ಏನೇನು ಸಾಂಬಾರು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಈ ಪಲಾವ್ಗೆ ಬಟಾಣಿ ಎಲ್ಲ ನೆನೆಸೋದು ಮರ್ತು ಬಿಡ್ತೀವಿ, ಅದರಲ್ಲಿ ಹಸಿ ಕಾಳೆಲ್ಲ ಹಾಕಿ ಮಾಡಿದ್ರೆ ಪಲಾವ್ಗಳು ತುಂಬ ಚೆನ್ನಾಗಿ ಬರುತ್ತೆ. ಟೊಮೊಟೊ ಬಾತು, ರೈಸ್ ಬಾತು ಮತ್ತು ಗೀ ರೈಸ್ ಇದಕ್ಕೆಲ್ಲ ಹಸಿ ಕಾಳೆ ಹಾಕ್ಬೋದು. ತೊಗರಿ ಕಾಳು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ರಾತ್ರಿ ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿದ್ಮೇಲೆ ಲೇಪನ್ ಮಲ್ಕೊಂಡ್ಮೇಲೆ ಅವ್ನ ಬರ್ಡೇದು ಒಂದು ಡೆಕೋರೇಷನ್ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಹಸ್ಬೆಂಡ್ ಇದೇನೋ ನೇಮ್ ಬೋರ್ಡೆಲ್ಲ ಮಾಡಬೇಕಿತ್ತಲ್ವ ಅಂತ ಅಂದ್ಬಿಟ್ಟು ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಅವರು ಸಿಂಪಲಾಗೆ ಕೇಳಿದರು, ಸಿಂಪಲಾಗಿ ಮಾಡಿಕೊಡಿ ನಮಗೆ ಅಂತ. ಹಾಗಾಗಿ ಸಿಂಪಲಾಗೆ ಮಾಡಿಕೊಡ್ತಾಯಿದ್ರು. ಬಲೂನ್ ಡೆಕೋರೇಷನ್ನು ಮತ್ತು ಇದೇನು ನೇಮ್ದೆಲ್ಲ ಏನು ಬರೆದಿದ್ದಾರೆ ನೇಮ್ ಬೋರ್ಡ್ದೆಲ್ಲ ಫಸ್ಟ್ ಇಯರ್ ಬರ್ಡೇ ಅಂತ ಅದನ್ನೆಲ್ಲನೂ ಅವರೇ ಮಾಡಿ ಬೆಳಗ್ಗೆ ಎಲ್ಲ ಮಾಡಿಕೊಟ್ಬಿಟ್ಟು ಡೆಕೋರೇಟ್ ಮಾಡಿಕೊಟ್ಬಿಟ್ಟು ಬಂದರು. ಇನ್ನು ಡೆಕೋರೇಷನ್ ಮಾಡೋಕೆ ಹೋಗುವಾಗಲೇ ಹೇಳ್ಬಿಟ್ಟು ಹೋಗಿದ್ರು, ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಎಲ್ಲರೂ ರೆಡಿಯಾಗಿ ಅಂತ ಹೇಳಿದರು. ಎಲ್ಲರೂ ರೆಡಿ ಆಗಿದ್ವಿ. ನಾನು ತಿಂಡಿಗೆ ಅಂತ ಹೇಳ್ಬಿಟ್ಟು ಏನು ಇಡ್ಲಿ ಮಾಡಿ, ಚಟ್ನಿ ಮಾಡಿ, ಸಾಂಬಾರು ಮಾಡಿದ್ದೆ. ಬೇಗ ತಿನ್ಕೊಂಡು ಹೋಗ್ಬಿಡೋಣ, ಇಡ್ಲಿ ಆದರೆ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಎಲ್ಲರೂ ರೆಡಿಯಾಗಿ ಬೇಗ ಬೇಗ ಎಲ್ಲ ತಿಂಡಿ ತಿಂದು ಹೊರಟ್ವಿ. ಇದು ಈ ದೇವಸ್ಥಾನ ಬಂದು KR ಪೇಟೆ ಪಕ್ಕ ಇದೆ. ಅದು ಊರ ಹೆಸರು ನನಗಷ್ಟು ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಕರ್ಕೊಂಡೋಗಿದ್ರು. ಅಲ್ಲಿ ಮಠ ಇದೆ, ಇನ್ನು ಇವಾಗ ಹೊಸ್ದಾಗಿ ಬೆಳೀತಾ ಇದೆ ಮಠ ಅದು. ಅಲ್ಲಿ ಕರ್ಕೊಂಡೋಗಿದ್ರು. ಬಟ್ ನಾನು ಹೊರಡುವಾಗ ನಾನು ಲಾಸ್ಟಿಗೆ ನಾನು ಹೋಗೋಕ್ಕಾಗಲ್ಲ, ಇವ್ರು ಇಷ್ಟೇ ಜನ ಹೋದರು, ಮಗು ನಾವೇ ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ನಮ್ಮ ಅತ್ತೆಯವ್ರು ಕರ್ಕೊಂಡೋದ್ರು. ಲೇಪನ್ನು ಹಂಗೋ ಒಂದು ತೀಟೆ ಮಾಡ್ತಾನೆ, ಬೇಡ ಅಂದೆ. ಇಲ್ಲ ನಾವು ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು, ಅವ್ನಿಗೆ ಅಜ್ಜಿ ದೇರು ಅಂದ್ರೆ ಭಾಳ ಪ್ರೀತಿ, ಸರಿ ಆಯಿತು ಅಂದ್ಬಿಟ್ಟು ಕರ್ಕೊಂಡೋಗಿ, ಅವನು ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ದ. ಹಂಗಾಗಿ ಆಯಿತು ಹೋಗಪ್ಪ ಅಂತ ಹೇಳಿ ಕಳಿಸ್ಕೊಟ್ಟೆ. ಸರಿ ಅಂದ್ಬಿಟ್ಟು ಇವರು ದೇವಸ್ಥಾನಕ್ಕೆ ಅಂತ ಹೊರಟರು. ಅಲ್ಲಿನ ವಿಡಿಯೋ ಇವರೇ ಮಾಡ್ಕೊಂಡಿದ್ರು ನಮ್ಮ ಹಸ್ಬೆಂಡು. ಆ ವಿಡಿಯೋ ಸ್ವಲ್ಪ ಹಾಕ್ತೀನಿ. ದೇವಸ್ಥಾನಕ್ಕೆ ನಿಜ ಹೋಗದೆ ಇಲ್ಲದ ನನಗೆ ಬೇಜಾರೇ ಆಗೋಯ್ತು, ಅಷ್ಟು ಚೆನ್ನಾಗಿ ಫಂಕ್ಷನ್ ಮಾಡಿದ್ದಾರೆ.
ಇನ್ನು ನೆಕ್ಸ್ಟ್ ಡೇ ನಮ್ಮ ಅತ್ತೆಯವರು ಹೊರಡ್ತೀವಿ ಹೊರಡ್ತೀವಿ ಅಂತ ಅವರು ಇದು ಮಾಡ್ತಿರೋ, ನಾನು ಊರಿಗೆ ಹೋಗ್ತೀನಿ, ನಾವು ಹೊರಡ್ತೀವಿ ಅಂತ. ನಾವು ಇರಿ, ಎಲ್ಲೋಗಿ ಏನು ಮಾಡ್ತೀರಾ ಅಂತ ಹಿಂಸೆ ಮಾಡಿದ್ವಿ, ಇಬ್ಬರಿಗೂ ಹಿಂಸೆ ಮಾಡಿದ್ವಿ. ನಮ್ಮತ್ತೆ ಇಲ್ಲ ಹೊರಡ್ತೀನಿ, ಮನೆ ಹತ್ರ ಹೋಗಬೇಕು, ಹೊಲ್ದ ಹತ್ರ ಎಲ್ಲ ನೋಡ್ಕೊಬೇಕು ಅಂತ ಅವರು ಇದು ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಇನ್ನೊಬ್ರು ಇದ್ರಲ್ಲ ಅಜ್ಜಿ, ಅವ್ರನ್ನಾದರೂ ನೀವಾದರೂ ಇರಿ, ನೀವಾದರೂ ಮನೆಗೆ ಹೋಗಿ ಏನು ಮಾಡ್ತೀರಾ, ಇಲ್ಲೇ ಇರಿ ಅಂತ ಹಿಂಸೆ ಮಾಡಿದ್ವಿ. ಅವರೂ ಇಲ್ಲಮ್ಮ ಆಗಲೇ ಬಂದು 15 ದಿನ ಆಗೋಯ್ತು, ಹೊರಡ್ತೀನಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವರು ಇದು ಮಾಡಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರದ್ದು ಬ್ಯಾಗ್ ಜಿಪ್ ಕಿತ್ತೋಗಿತ್ತು, ಹಾಕ್ಸೋಣ ಅಂದ್ಬಿಟ್ಟು ಹಂಗೆ ಅಂಗಡಿಗೆ ಬಂದು.
ಇರ್ಬೇಕು ಮನೆ ಹತ್ರ.
ಇದು ಅನ್ನದಾನ ಸುಣ್ಣದಾನ ಅಂತನಾ?
ಹಾಂ, ಅಂದಾನ ಸುಂದಾನ ಅಂತ ಒಂದ್ಸಲಿ ಸತ್ತಾರೆ ಪೂಜೆ ಮಾಡಿಸಿದ್ವಿ. ಇಲ್ಲಿಂದಲೇ ಕರ್ಕೊಬಂದ ಹೋದವ್ರನ್ನ.
ಹ್ಞೂ
ಆಯಪ್ಪ ಹೇಳಿ ಬಂದಿದ್ದ ನನಗೆ, ಪುರೋಹಿತ ಕುಮಾರ, ನಾನು ಚಾಕಿದ್ದಲ್ಲಿ ಮಾಡಿಸಿದ್ವಿ ಅಂತ.
ಹ್ಞೂ ಇನ್ನು ಮನೆಗೆ ಬಂದ್ವಿ. ಇಲ್ಲಿ ಅಜ್ಜಿ ಎಲೆ ಅಡಿಕೆ ಎಲ್ಲ ಹಾಕೊತಿದ್ರು. ಸುಣ್ಣ ನನ್ನ ಹತ್ರನೇ ಇತ್ತು, ಇಷ್ಟು ದಿನದಿಂದ ಸುಣ್ಣನೇ ಇಸ್ಕೊಂಡಿರಲ್ಲ, ನನ್ನ ಹತ್ರನೇ ಇದೆ ಅಂತ ಅವರೇ ಹಾಕ್ಕೊಂಡು ತಿಂತಾಯಿದ್ರು. ಆಮೇಲೆ ನಾನು ಸುಣ್ಣ ಇಟ್ಟಿದ್ದು ನೋಡಿ ನೋಡಿ ಮನೇಲಿ ಇಡಬೇಕು, ಇಟ್ಟಿದ್ಯಾ ಒಳ್ಳೇದಿದು ಅಂತ ಹೇಳ್ಬಿಟ್ಟು ಹಂಗೆ ಇನ್ನೂ ಏನೇನೋ ಎಲ್ಲ ಟಿಪ್ಸ್ ಹೇಳ್ತಾಯಿದ್ರು. ದೇವ್ರ ಮನೇಲಿ ತಂದು ಇಟ್ಕೋ, ಒಂದು ಗಡಿಗೆನಲ್ಲಿ ಮಡಿಕೆ ಬರುತ್ತಲ್ಲ ಅದ್ರಲ್ಲಿ ಗಡಿಗೆನಲ್ಲಿ ಇಡು, ತುಂಬಾ ಒಳ್ಳೆಯದು ಅಂತ ಎಲ್ಲ ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅದ್ರ ಬಗ್ಗೆ ಇನ್ನೂ ಟಿಪ್ಸ್ಗಳನ್ನ ಕೇಳ್ತಾಯಿದ್ದೆ, ಹೆಂಗಿಡೋದು ಏನು ಎತ್ತ ಅಂತ. ಬಟ್ ಇವರಿಬ್ಬರು ಹೊರಟಿದ್ಕಂತೂ ನಂಗೆ ತುಂಬಾ ಬೇಜಾರಾಗೋಯ್ತು. ಇನ್ನೇನು ಮಾಡೋದು, ಹೊರಟೇ ಹೊರಡ್ತೀವಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದ್ವಿ.
ಅವರು ಆಮೇಲೆ ಊರಿಗೆ.
ಊರಿಗೆ ಹೊರಟರು. ಮನೆಗೆ ಬಂದಮೇಲೆ ಊರಿಗೆ ಅವ್ರು ಹೊರಟರು, ಬಸ್ ಹತ್ತಿಸ್ಬಿಟ್ಟು. ನನ್ನ ಹಸ್ಬೆಂಡ್ ಸ್ಕೂಲ್ಗೆ ಹೋಗಿ ಸ್ಕೂಲಿಂದ ಬಂದಮೇಲೆ ಇವತ್ತು ಹನುಮ ಜಯಂತಿ ಮಾಡ್ತಾಯಿದ್ರು KR ನಗರದಲ್ಲಿ ಹನುಮೋತ್ಸವ ಅಂತ.
ಇಲ್ಲಿ.
ಪ್ರತಿ ವರ್ಷವೂ ಮಾಡ್ತಾರೆ, ಪ್ರತಿ ವರ್ಷವೂ ತುಂಬ ತುಂಬ ಚೆನ್ನಾಗೇ ಮಾಡ್ತಾ ಹೋಗ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಅದು ಒಂದು ವಾರದಿಂದ ಸ್ಟಾರ್ಟ್ ಆಗುತ್ತೆ, ಇನ್ನೂ ಒಂದು ವಾರ ಕರೆಕ್ಟಾಗಿ ಒಂದು ವಾರದಿಂದ ಸ್ಟಾರ್ಟ್ ಮಾಡ್ಕೊತಾರೆ. ಲಾಸ್ಟ್ನೇ ದಿನಕ್ಕೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ದಿನವೂ ಅನ್ನ ಸಂತರ್ಪಣೆ ಮಾಡ್ತಾರೆ.
ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಮ ಕಡೆ ಏರಿಯಾ ಅಂದರೆ ನಾವಿರೋ ಏರಿಯಾದಲ್ಲಿ ಈ ಥರ ಎಲ್ಲ ಏನು ಮಾಡಲ್ಲ. ಇದು ಏರಿಯಾ ಹೆಸರು ಆಂಜನೇಯ ಬ್ಲಾಕ್ ಅಂತ, ಹಂಗಾಗಿ ಇಲ್ಲೇ ಮಾಡ್ತಾರೆ. ಇಲ್ಲಿ ಜಾಸ್ತಿ ಜೋರಾಗಿ ಮಾಡ್ತಾರೆ. ಇಲ್ಲಿ ಆಂಜನೇಯ ದೇವಸ್ಥಾನ ಎಲ್ಲ ಇದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ಚೆನ್ನಾಗಿ ಮಾಡ್ತಾರೆ. ಅಶ್ವಿನಿಯವರು ಇರೋದೆಲ್ಲ ಇದೇ ಕಡೆನೇ, ಹಂಗಾಗಿ ಅವರು ಕಡೆಯಿಂದ ನಮ್ಗೆ ಇಲ್ಲಿ ಏರಿಯಾ ಪರಿಚಯ ಆಗಿದ್ದು, ಈ ದೇವಸ್ಥಾನ ಪರಿಚಯ ಆಗಿದ್ದು. ಹಂಗಾಗಿ ಅವ್ರ ಮನೆಗೆ ಬಂದಾಗ ಅವ್ರು ಕರ್ಕೊಂಡು ಇಲ್ಲಿ ಬರೋರು, ಇಲ್ಲಿ ಬನ್ನಿ ಹೋಗೋಣ ಅಂತ. ಅವತ್ತು ಒಂದಿನ ಬಂದು ದೇವ್ರ ಉತ್ಸವ ಎಲ್ಲ ನೋಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಡೇ ತುಂಬ ಜೋರಾಗಿದೆ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ನೆಕ್ಸ್ಟ್ ಡೇ. ಅದಕ್ಕೂ ಕೂಡ ಹೋಗಿದ್ದೆ ನಾನು. ಅದಕ್ಕೆ ಎಲ್ಲರೂ ವೈಟ್ ಕಲರು ಶರ್ಟು ಅಥವಾ ವೈಟ್ ಡ್ರೆಸ್ಸು, ಆರೆಂಜ್ ಕಲರ್ ಶಲ್ಯ ಈ ಥರದ್ದು ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷವೂ ಚೆನ್ನಾಗಿ ಮಾಡ್ತಾರೆ. ನಾನೇನು ವರ್ಷ ವರ್ಷ ಭಾಗಿಯಾಗ್ತಿರಲಿಲ್ಲ. ಈ ವರ್ಷ ಅಶ್ವಿನಿ ಹಿಂಸೆ ಮಾಡಿದ್ರು ಅಂದ್ಬಿಟ್ಟು ಅವರು ಹಾಕೋ ನಾನು ಹಾಕ್ಕೊಂಬರ್ತೀನಿ ನೀವು ಹಾಕ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಆ ಥರ ಡ್ರೆಸ್ಗಳು ಹಾಕ್ಕೊಂಡು ಹೋಗಿದ್ವಿ ಅಷ್ಟೇ. ನಾನು ಹಾಕ್ಕೊಂಡು ಹೋಗೋ ಅಷ್ಟೊತ್ತಿಗೆ, ಮನೆಯಿಂದ ನಾನು ಹೋಗೋ ಅಷ್ಟೊತ್ತಿಗೆ ಅವ್ರು ಅಷ್ಟೊತ್ತಿಗಾಗಲೇ ಮನೆ ಕಡೆ ಹೋಗಿದ್ರು. ಸಾಕಾಯಿತು ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗಾಗಲೇ ರೋಡೇ ಖಾಲಿ ಆಗಿಬಿಟ್ಟಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. ನಮ್ಮ ಹಸ್ಬೆಂಡ್ ಸ್ಕೂಲ್ ಮುಗಿಸ್ಕೊಂಡು ಬರೋದ್ರೊಳಗೆ ರೋಡೆಲ್ಲ ಖಾಲಿಯಾಗಿ ಸೈಲೆಂಟಾಗಿ ಹೋಗ್ತಾಯಿತ್ತು ಮೆರವಣಿಗೆ. ಅಲ್ಲೆಲ್ಲ ತುಂಬ ಡ್ಯಾನ್ಸ್ ಎಲ್ಲ ಮಾಡಿ ತುಂಬ ಜೋರಾಗಿ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ತಿದ್ರು. ನಾವು ಲೇಟಾಗಿ ಹೋಗಿದ್ದು ಹೋಗೋ ಅಷ್ಟೊತ್ತಿಗೆ. ನಾವು ಏನು ದೇವ್ರ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಲ್ಲೆಲ್ಲ ಓಡಾಡಿಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಬಂದ್ವಿ ನಾವು.
ಅದ್ರದ್ದು ವಿಡಿಯೋಸ್ ಎಲ್ಲ ಸಿಕ್ಕಿದೆ, ಅದು ಸ್ವಲ್ಪ ಮಧ್ಯಾಹ್ನನೂ ಶೇರ್ ಮಾಡ್ತೀನಿ, ನೋಡ್ಬೋದು ಅದರಲ್ಲಿ ಯಾವ ಥರ ಇರುತ್ತೆ ಅಂತ.
ಇನ್ನು ಇದು ಹಿಂದಿನ ದಿನ ಏನು ಶನಿವಾರ ಹನುಮ ಜಯಂತಿ ಇದ್ದಿದ್ದದು ಫಂಕ್ಷನ್ ಮಾಡಿದ್ದು, ಲಾಸ್ಟ್ ಮುಗೀತದು, ಹನುಮೋತ್ಸವ ಎಲ್ಲ ಮುಗೀತು. ಇದು ನೆಕ್ಸ್ಟು ಭಾನುವಾರ. ಒಬ್ಬರು ಮೇಕಪ್ಪಿಗೆ ಬಂದಿದ್ದರು, ಅವರು ಏನು ಪ್ರೆಗ್ನೆಂಟ್ ಇದ್ದರು. ಏನೋ ಅವರು ನಾದಿನಿ ಮಗಳದೇನೋ ಆರತಿ ಶಾಸ್ತ್ರ ಇದೆ ಅಂದ್ಬಿಟ್ಟು ಮೇಕಪ್ ಮಾಡಿಸ್ಕೊಡ್ಲಿಕ್ಕೆ ಅಂತ ಬೆಳಗ್ಗೆ ಬಂದರು. ಹೇರ್ ಸ್ಟೈಲು ಮತ್ತು ಮೇಕಪ್ ಮಾಡಿಕೊಟ್ಟೆ, ಸ್ಯಾರಿನೂ ಕೂಡ ಉಡ್ಸ್ಕೊಟ್ಟೆ. ಬಟ್ ಅವ್ರ ಸ್ಯಾರಿ ಅವರೇ ಐರ್ನಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಲೇಟ್ ಆಗ್ಬಿಡುತ್ತೆ ಅವರೇ ಮಾಡ್ಕೊಬೇಕು ಅಂತ. ಆಮೇಲೇನೋ ಕ್ಯಾರಿ ಇದ್ರಲ್ವ, ಸೊ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಮನೆ ಹತ್ರ ಬೋರ್ಡ್ ನೋಡಿಬಿಟ್ಟು ಫೋನ್ ಮಾಡಿ ಹೇಳಿದರು. ಸರಿ ಫ್ರೀ ಇದ್ದೀನಿ ಬನ್ನಿ ಅಂತ ಹೇಳಿ ಅವ್ರಿಗೂ ಕೂಡ ಮೇಕಪ್ ಮಾಡಿಕೊಟ್ಟೆ. ಅವರೇ ಮೇಕಪ್ ಮಾಡ್ತಿದ್ದಿದ್ದು ನೋಡಿ ಲೇಪನ್ ನನಗೂ ಮಾಡು, ನನಗೂ ಕೃಷ್ಣ ಮೇಕಪ್ ಮಾಡು, ರಾಮ ಮೇಕಪ್ ಮಾಡು, ಆಂಜನೇಯ ಮೇಕಪ್ ಮಾಡು ಅಂತ ಕೂತ್ಕೊಂಡ. ಅವ್ನಿಗೆ ಅವತ್ತಿಂದ ಒಂದು ಏನೋ ಜೈ ಜಗನ್ನಾಥ್ ದೇವ್ರದ್ದು ಒಂದು ಮೇಕಪ್ ಮಾಡ್ತೀನಿ ಅಂತ ಹೇಳಿದ್ದೆ, ಅದನ್ನ ಇಟ್ಕೊಂಬಿಟ್ಟ. ಅಲ್ಲಿ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅವ್ರಿಗೆ ಮೇಕಪ್ ಮಾಡುವಾಗ ನನಗೂ ಮಾಡು ನನಗೂ ಮಾಡು ಅಂತ. ಸರಿ ಇವ್ರು ಹೋದ್ಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಕೂರಿಸಿ. ಈ ಮೇಕಪ್ದು ಮತ್ತು ಫೋಟೋಶೂಟ್ದು ಎಲ್ಲನೂ ವ್ಲಾಗ್ ಮಾಡಿಟ್ಟಿದ್ದೆ, ಯೂಟ್ಯೂಬ್ಗೆ ಹಾಕಬೇಕು ಅಂತ ಒಂದಿನ ಹಾಕಿದ್ವಿ. ಬಟ್ ಅದು ಯಾಕೋ ಇದು ಬಂತು, ಏನು ಕಮ್ಯುನಿಟಿ ಯೂಟ್ಯೂಬ್ ಅವ್ರ ಕಡೆಯಿಂದ ಮೆಸೇಜ್ ಬಂತು, ಈ ಥರದ್ದೆಲ್ಲ ಹಾಕೋಂಗಿಲ್ಲ ಮಕ್ಕಳದು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಡಿಲೀಟ್ ಕೂಡ ಮಾಡಿಬಿಟ್ವಿ. ಅದು ಅಕ್ಸೆಪ್ಟೇ ತೊಗೊಳ್ಳಿಲ್ಲ ಅವರು, ವ್ಯೂಸ್ ಆಗಲಿಕ್ಕೆ ಬಿಡಲಿಲ್ಲ ಅವರು. ಹಾಗಾಗಿ
ಸೇಮ್ ದೇವ್ರ ಥರನೇ ಮೇಕಪ್ ಬಂದಿತ್ತು. ನನಗಂತೂ ತುಂಬಾ ಖುಷಿಯಾಯಿತು. ಕಣ್ಣಲ್ಲೆಲ್ಲ ನೀರು ತುಂಬ್ಕೊಂಬಿಟ್ಟು ನೋಡಿ ಆಶೀರ್ವಾದ ಕೂಡ ಪಡ್ಕೊಂಡೆ. ಮಗು ಕಾಲಿಗೆ ಬಿದ್ದು ಅಷ್ಟು ಖುಷಿ ಆಗೋಯಿತು, ಅಷ್ಟು ಮುದ್ದಾಗಿ ಕಾಣ್ತಾ ಇದ್ದ ಲೇಪನು. ನೀವು ಹಾಗೆ ಏನಾದರೂ ಫೋಟೋ ನೋಡಬೇಕು ಅಂತ ಆದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಹೋಗಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಬಂದು ಮೇಕಪ್ ಬೈ ರಮ್ಯಕುಮಾರ್ ಅಂತ, ಇದರಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾವು ಮುಡಿ ಕೊಡೋಕ್ಕೆ ಅಂತ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ, ಮಂತ್ರಾಲಯಕ್ಕೆ. ಅದರಲ್ಲಿ ಮುಡಿ ಕೊಡೋ ವಿಡಿಯೋ ಎಲ್ಲ ಎಲ್ಲರೂ ಕೇಳಿದ್ದೀರಾ ಮುಡಿ ಕೊಡೋ ವಿಡಿಯೋ ಹಾಕಿ ಅಂತ. ಈ ಸರಿ ಹಾಕ್ತೀನಿ, ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತೀನಿ, ಮುಡಿ ಕೊಟ್ಟಾಗ ಹೇಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ.
ಹಾಗೆ
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you for watching.